ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Kannada quiz bank YouTube ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. Welcome to Kannada Quiz Bank YouTube channel. ಮೊದಲನೆಯ ಪ್ರಶ್ನೆ, ಅತಿಯಾಗಿ ಆಲೋಚನೆ ಮಾಡುವವರಲ್ಲಿ ಅತಿ ಶೀಘ್ರವಾಗಿ ಬರುವ ವ್ಯಾಧಿ ಯಾವುದು? ನಿಮ್ಮ ಆಯ್ಕೆಗಳು ಪಕ್ಷವಾತ, ಕ್ಯಾನ್ಸರ್, ನಿದ್ರಾಹೀನತೆ, ಮರೆಗುಳಿತನ. ಸರಿಯಾದ ಉತ್ತರ ಆಪ್ಷನ್ ಡಿ ಮರೆಗುಳಿತನ. ಎರಡನೆಯ ಪ್ರಶ್ನೆ, ಬಿಸಿ ನೀರಲ್ಲಿ ಸ್ನಾನ ಮಾಡುವವರಿಗೆ ಯಾವ ರೋಗ ಬರುವುದಿಲ್ಲ? ನಿಮ್ಮ ಮುಂದಿರುವ ಆಯ್ಕೆಗಳು ಅಸ್ತಮಾ, ಪಕ್ಷವಾತ, ನಿದ್ರಾಹೀನತೆ, ಹೃದಯಾಘಾತ. ಸರಿಯಾದ ಉತ್ತರ ಆಪ್ಷನ್ ಬಿ ಪಕ್ಷವಾತ. ಮೂರನೆಯ ಪ್ರಶ್ನೆ, ದೇಹದ ಉಷ್ಣತೆಯನ್ನು ಕಡಿಮೆ ಮಾಡುವ ಹಣ್ಣು ಯಾವುದು? ನಿಮ್ಮ ಆಯ್ಕೆಗಳು ಮಾವಿನ ಹಣ್ಣು, ಬಾಳೆಹಣ್ಣು, ಚೀಕು, ಕಲ್ಲಂಗಡಿ. ಸರಿಯಾದ ಉತ್ತರ ಆಪ್ಷನ್ ಡಿ ಕಲ್ಲಂಗಡಿ. ನಾಲ್ಕನೆಯ ಪ್ರಶ್ನೆ, ಜ್ಞಾಪಕ ಶಕ್ತಿಯನ್ನು ಹೆಚ್ಚಿಸಲು ಯಾವ ಆಹಾರವು ಉತ್ತಮವಾಗಿದೆ? ನಿಮ್ಮ ಮುಂದಿರುವ ಆಯ್ಕೆಗಳು ಕಡಲೆಕಾಯಿ, ಚಾಕ್ಲೇಟ್, ಮೀನು, ಬೀನ್ಸ್. ಸರಿಯಾದ ಉತ್ತರ ಮೇಲಿನ ಎಲ್ಲವೂ. ಐದನೆಯ ಪ್ರಶ್ನೆ, ಬಾಳೆಹಣ್ಣಿನೊಂದಿಗೆ ಯಾವ ಹಣ್ಣನ್ನು ಬೆರೆಸಿ ತಿನ್ನುವುದರಿಂದ ತೀವ್ರ ತಲೆನೋವು ಉಂಟಾಗುತ್ತದೆ? ನಿಮ್ಮ ಆಯ್ಕೆಗಳು ದ್ರಾಕ್ಷಿ, ಸೀತಾಫಲ, ಚೀಕು, ಪಪಾಯ. ಸರಿಯಾದ ಉತ್ತರ ಆಪ್ಷನ್ ಡಿ ಪಪಾಯ. ಆರನೆಯ ಪ್ರಶ್ನೆ, ಯಾವ ಜಂತುವು ಕಿರುಚಿದರೂ ಶಬ್ದ ಬರುವುದಿಲ್ಲ? ನಿಮ್ಮ ಆಯ್ಕೆಗಳು ಒಂಟೆ, ಜಿರಾಫೆ, ಆಕಳು, ಎಮ್ಮೆ. ಸರಿಯಾದ ಉತ್ತರ ಆಪ್ಷನ್ ಬಿ ಜಿರಾಫೆ. ಏಳನೆಯ ಪ್ರಶ್ನೆ, ಯಾವ ಪ್ರಾಣಿಗೆ ಶಬ್ದವನ್ನು ಕೇಳಲು ಸಾಧ್ಯವಿಲ್ಲ? ನಿಮ್ಮ ಆಯ್ಕೆಗಳು ಇರುವೆ, ಆಕಳು, ಎಮ್ಮೆ, ಹಾವು. ಸರಿಯಾದ ಉತ್ತರ ಆಪ್ಷನ್ ಎ ಇರುವೆಗಳು. ಎಂಟನೆಯ ಪ್ರಶ್ನೆ, ಮೂತ್ರ ಯಾವ ಬಣ್ಣದಲ್ಲಿ ಇದ್ದರೆ ಮನುಷ್ಯ ಸಂಪೂರ್ಣವಾಗಿ ಆರೋಗ್ಯವಾಗಿದ್ದಾನೆ ಎಂದು ಹೇಳಲಾಗುತ್ತದೆ? ನಿಮ್ಮ ಆಯ್ಕೆಗಳು ತಿಳಿ ಅರಿಶಿನ, ಕೇಸರಿ ಬಣ್ಣ, ಗಾಢ ಅರಿಶಿನ, ಗುಲಾಬಿ.
ಸರಿಯಾದ ಉತ್ತರ ಆಪ್ಷನ್ ಎ ತಿಳಿ ಅರಿಶಿನ. ಒಂಬತ್ತನೆಯ ಪ್ರಶ್ನೆ, ಸಮುದ್ರದಲ್ಲಿ ಬರುವಂಥ ಭೂಕಂಪವನ್ನು ಏನೆಂದು ಕರೆಯುತ್ತಾರೆ? ನಿಮ್ಮ ಆಯ್ಕೆಗಳು ಸೈಕ್ಲೋನ್, ನೆರೆ, ತೂಫಾನ, ಸುನಾಮಿ. ಸರಿಯಾದ ಉತ್ತರ ಆಪ್ಷನ್ ಡಿ ಸುನಾಮಿ. 10ನೆಯ ಪ್ರಶ್ನೆ, ಯಾವ ಜಂತು ದಿನದಲ್ಲಿ 22 ತಾಸುಗಳು ನಿದ್ರಿಸುತ್ತದೆ? ನಿಮ್ಮ ಆಯ್ಕೆಗಳು ಕೋಲ, ಕರಡಿ, ಚಿರತೆ, ಆಮೆ. ಸರಿಯಾದ ಉತ್ತರ ಆಪ್ಷನ್ ಎ ಕೋಲ. 11ನೆಯ ಪ್ರಶ್ನೆ, ಇಡೀ ಜಗತ್ತಿಗೆ ಅತ್ಯಂತ ಶ್ರೀಮಂತ ರಾಶಿ ಯಾವುದು? ನಿಮ್ಮ ಆಯ್ಕೆಗಳು ವೃಶ್ಚಿಕ, ಸಿಂಹ, ಕುಂಭ, ತುಲಾ. ಸರಿಯಾದ ಉತ್ತರ ಆಪ್ಷನ್ ಎ ವೃಶ್ಚಿಕ ರಾಶಿ. 12ನೆಯ ಪ್ರಶ್ನೆ, ಯಾವ ಗಿಡವನ್ನು ಕತ್ತರಿಸಿದರೆ ರಕ್ತ ಬರುತ್ತದೆ? ನಿಮ್ಮ ಆಯ್ಕೆಗಳು ಬ್ಲಡ್ ವುಡ್, ಬಾಳೆ ಗಿಡ, ಮಾವಿನ ಗಿಡ, ಆಲದ ಗಿಡ. ಸರಿಯಾದ ಉತ್ತರ ಆಪ್ಷನ್ ಎ ಬ್ಲಡ್ ವುಡ್. 13ನೆಯ ಪ್ರಶ್ನೆ, ಬಿಸಿ ನೀರು ಕುಡಿಯುವ ಅಭ್ಯಾಸ ಇರುವ ಜನರಲ್ಲಿ ಬಾರದೇ ಇರುವ ವ್ಯಾಧಿ ಯಾವುದು? ನಿಮ್ಮ ಆಯ್ಕೆಗಳು ಹೃದಯಾಘಾತ, ಮರೆಗುಳಿತನ, ಅಸ್ತಮಾ, ಪಕ್ಷವಾತ. ಸರಿಯಾದ ಉತ್ತರ ಆಪ್ಷನ್ ಎ ಹೃದಯಾಘಾತ. 14ನೆಯ ಪ್ರಶ್ನೆ, ನಾವು ಏನು ಮಾಡಿದಾಗ ನಮ್ಮ ಹೃದಯ ಸ್ವಲ್ಪ ಹೊತ್ತು ನಿಂತು ಮತ್ತೆ ಬಡಿದುಕೊಳ್ಳಲು ಆರಂಭಿಸುತ್ತದೆ? ನಿಮ್ಮ ಆಯ್ಕೆಗಳು ಕೆಮ್ಮಿದಾಗ, ಸೀನಿದಾಗ, ಭಯ ಉಂಟಾದಾಗ, ಕೆಟ್ಟ ಕನಸು ಬಂದಾಗ. ಸರಿಯಾದ ಉತ್ತರ ಆಪ್ಷನ್ ಬಿ ಸೀನಿದಾಗ. 15ನೆಯ ಪ್ರಶ್ನೆ, ಪ್ರೀತಿಯನ್ನು ಆಕರ್ಷಿಸಲು ಉತ್ತಮ ಬಣ್ಣ ಯಾವುದು? ನಿಮ್ಮ ಆಯ್ಕೆಗಳು ಗುಲಾಬಿ, ಕೆಂಪು, ಬಿಳಿ, ಅರಿಶಿಣ. ಸರಿಯಾದ ಉತ್ತರ ಆಪ್ಷನ್ ಬಿ ಕೆಂಪು. 16ನೆಯ ಪ್ರಶ್ನೆ, ಸಿಂಹದ ವಯಸ್ಸನ್ನು ಯಾವ ವಿಧಾನದ ಮೇಲೆ ಕಂಡುಕೊಳ್ಳುತ್ತಾರೆ? ನಿಮ್ಮ ಆಯ್ಕೆಗಳು ಬಾಲದ ಉದ್ದ, ಉಗುರಿನ ಉದ್ದ, ಕೂದಲ ಬಣ್ಣ, ಮೂಗಿನ ಬಣ್ಣ.
ಸರಿಯಾದ ಉತ್ತರ ಆಪ್ಷನ್ ಡಿ ಮೂಗಿನ ಬಣ್ಣ. 17ನೆಯ ಪ್ರಶ್ನೆ, ದಿನದಲ್ಲಿ 3 ಬಾರಿ ಬಣ್ಣವನ್ನು ಬದಲಾಯಿಸುವ ಶಿವಲಿಂಗ ಯಾವ ರಾಷ್ಟ್ರದಲ್ಲಿದೆ? ನಿಮ್ಮ ಆಯ್ಕೆಗಳು ಕೇರಳ, ರಾಜಸ್ಥಾನ, ಗುಜರಾತ್, ತಮಿಳುನಾಡು. ಸರಿಯಾದ ಉತ್ತರ ಆಪ್ಷನ್ ಬಿ ರಾಜಸ್ಥಾನ. 18ನೆಯ ಪ್ರಶ್ನೆ, ಮಳೆ ನೀರಿನಲ್ಲಿ ಇರುವ ವಿಟಮಿನ್ ಯಾವುದು? ನಿಮ್ಮ ಆಯ್ಕೆಗಳು vitamin D, vitamin A, vitamin C, vitamin B12. ಸರಿಯಾದ ಉತ್ತರ ಆಪ್ಷನ್ ಡಿ ವಿಟಮಿನ್ B12. 19ನೆಯ ಪ್ರಶ್ನೆ, ಯಾವ ರಾಷ್ಟ್ರದಿಂದ ಹನುಮಾನ್ ಸಂಜೀವಿನಿ ಪರ್ವತವನ್ನು ತಂದನು? ನಿಮ್ಮ ಆಯ್ಕೆಗಳು ಮಧ್ಯಪ್ರದೇಶ, ಉತ್ತರಾಖಂಡ, ತಮಿಳುನಾಡು, ಗುಜರಾತ್. ಸರಿಯಾದ ಉತ್ತರ ಆಪ್ಷನ್ ಬಿ ಉತ್ತರಾಖಂಡ. 20ನೆಯ ಪ್ರಶ್ನೆ, ಅತಿ ಹೆಚ್ಚು ಮರಿಗಳನ್ನು ಹಾಕುವ ಪ್ರಾಣಿ ಯಾವುದು? ನಿಮ್ಮ ಆಯ್ಕೆಗಳು ನಾಯಿ, ಆಮೆ, ಹುಲಿ, ಹಂದಿ. ಸರಿಯಾದ ಉತ್ತರ ಆಪ್ಷನ್ ಡಿ ಹಂದಿ.
ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಹಾಗೂ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿ. Thanks for watching the video. ಧನ್ಯವಾದಗಳು.